ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ದೇವರ ಉತ್ಸವ. ನಾನು ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ದೇವರ ಉತ್ಸವ ಅಂದರೆ ಮೆರವಣಿಗೆ ಇತ್ತು, ಅಲ್ಲಿಗೆ ಅದಕ್ಕೆ ಹೋಗಿದ್ವಿ. ಮನೆ ಬಾಗಿಲಿಗೆ ಹಾಕಿದ ರಂಗೋಲಿ 15ರಿಂದ 8 ಚಿಕ್ಕಿ ರಂಗೋಲಿ, ಇದಕ್ಕೂ ಕೂಡ ಕಲರ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೂ ಹೊಸ್ತಲಿಗೆ ಈ ರೀತಿ ಹೂವು ಮುಡಿಸಿ ಅಲ್ಲೂ ಅರಿಶಿನ ಕುಂಕುಮ ಇಟ್ಟಿದ್ದೆ. ಹಾಗೆ ಕೆಳಗಡೆ ಹೊಸ್ತಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು, ರಂಗೋಲಿಗೆ ಕೂಡ ಕಲರ್ ಆ್ಯಡ್ ಮಾಡಿದ್ದೆ. ಮತ್ತು ಹೂವು ಇಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊಸ್ತಿಲು. ಹಾಗೆ ದೇವರ ಕೋಣೆಯನ್ನು ಕೂಡ ಈ ರೀತಿ ರೆಡಿ ಮಾಡ್ಕೊಂಡಿದ್ದೆ. ಹೊಸ್ತಲಿಗೆ ಅರಿಶಿನ ಕುಂಕುಮ, ರಂಗೋಲಿ ಮತ್ತು ಪೂಜೆನ ಈ ರೀತಿ ಮಾಡಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಮ್ಮೂರಿನ ಗ್ರಾಮ ದೇವತೆ ಕಾಳಮ್ಮ. ಬೇರೆ ಊರಿನ ಗ್ರಾಮ ದೇವತೆಗಳನ್ನೆಲ್ಲ ನಮ್ಮೂರಿಗೆ ಕರೆಸ್ಕೊಂಡಿದ್ರು. ಮಲ್ಲನಕುಪ್ಪೆಯಮ್ಮ, ಹಾಗೆ ದಂಡಿನ ಮಾರಮ್ಮ, ನಮ್ಮೂರಿನ ಕಾಳಮ್ಮ ಮೂರೂ ಇಲ್ಲಿ ಮೆರವಣಿಗೆಗೆ ಬಂದಿದ್ವು. ಮೆರವಣಿಗೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಇಡೀ ಗ್ರಾಮವೆಲ್ಲ ಮೆರವಣಿಗೆಗೆ ಹೋಗ್ತಾರೆ. ಮೆರವಣಿಗೆ ಮಾಡುವಾಗ ಅಲ್ಲೇ ಮನೆ ಮುಂದೆ ಎಲ್ಲ ಆರತಿಗಳನ್ನ ಕೂಡ ಕೊಡ್ತಾರೆ. ಇದು ನಮ್ಮನೆ ಮುಂದೆ ನಾವು ಕೂಡ ಆರತಿ ಕೊಟ್ವಿ. ಹಾಗೆ ಆರತಿ ಕೊಡುವಾಗ ನಾವು ಕ್ಲಿಪ್ಪಿಂಗ್ ತಕ್ಕೊಂಡಿಲ್ಲ, ಯಾಕಂತಂದರೆ ರಾತ್ರಿ 2:30 ಗಂಟೆ ಆಗೋಗಿತ್ತು. ತುಂಬ ಚೆನ್ನಾಗಿ ದೇವರ ಉತ್ಸವ ಮಾಡಿದ್ರು. ಮನೆ ಮುಂದೆನೂ ಕೂಡ ಮೆರವಣಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ಉತ್ಸವ ಅಲ್ಲ, ಮೆರವಣಿಗೆ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ರೀತಿ ಹಬ್ಬಗಳು ಅಂತ ಅಂದಾಗ ಊರಿಗೆ ಹೋಗೋಕ್ಕೂ ತುಂಬ ಖುಷಿಯಾಗುತ್ತೆ. ಈ ರೀತಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಆ ಊರಿನ ಗ್ರಾಮ ದೇವತೆಗಳ ಮೆರವಣಿಗೆಯನ್ನು ವರ್ಷಕ್ಕೊಮ್ಮೆ ಆದರೂ ಮಾಡ್ತಾರೆ. ನಮ್ಮೂರಲ್ಲೂ ಹಾಗೆ ಗ್ರಾಮ ದೇವತೆಯನ್ನು ಮಾಡ್ತಾಯಿದ್ರು. ಆದರೆ ಬೇರೆ ಊರಿನ ದೇವ್ರನ್ನ ಕರೆಸಿ ಮಾಡ್ತಾಯಿರೋದು ಇದೇ ಪ್ರಥಮ ಬಾರಿಗೆ. ಈ ಊಟ ಮಾಡ್ತಾರೆ ಎಲ್ಲ ಕಡೆಯೂ. ನಾನು ನಮ್ಮ ಮನೆಯಲ್ಲಿ ಪಾಯಸ ಮತ್ತು ಪಲಾವು ಮತ್ತು ಮೊಸರು ಬಜ್ಜಿ, ಹಾಗೆ ಬಜ್ಜಿ, ಬಾಳೆಕಾಯಿ ಬಜ್ಜಿ ಕೂಡ ಮಾಡಿದ್ದೆ. ಅದ್ರ ವೀಡಿಯೋ ಏನು ನಾನು ತಕ್ಕೊಂಡಿಲ್ಲ, ಕ್ಲಿಪ್ಪಿಂಗ್ ಎಲ್ಲ. ಜನ ಜಾಸ್ತಿ ಇದ್ವಿ, ಕೆಲಸ ಜಾಸ್ತಿ ಇದ್ವು, ಅದ್ರ ಬಗ್ಗೆ ನನಗೆ ಗಮನನೇ ಇರಲಿಲ್ಲ ವೀಡಿಯೋ ಮಾಡ್ಕೊಬೇಕು ಅಂತ. ನೆಕ್ಸ್ಟ್ ದಿನ ಏನು ಮನೆಯಲ್ಲಿ ಅಡುಗೆ ಮಾಡೋದಿಲ್ಲ, ನಾನ್ ವೆಜ್ ಅಡುಗೆನ ದೇವಸ್ಥಾನದ ಮುಂದೆಯೇ ಮಾಡ್ತಾರೆ. ಕೆಲವರೊಬ್ಬರು ಮರಿಗಳೆಲ್ಲ ಕೊಟ್ಟಿರ್ತಾರೆ. ಈ ರೀತಿ ಇತ್ತು ನಾನ್ ವೆಜ್ ಊಟ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.